ಬಹಳಷ್ಟು ಮಂದಿ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು ಕೂಡ ನಮ್ಮಿಂದ ದೂರ ಇದ್ದಾರೆ. ಇವತ್ತು ಯಾರೋ ಒಬ್ಬರು ವ್ಯಕ್ತಿ ಹೋಗಿ ಮಾತಾಡಿ ಅಪ್ರೋಚ್ ಮಾಡಿದ್ರೆ ಖಂಡಿತವಾಗಿ ಪುನಃ ನಮ್ಮ ಪಾರ್ಟಿ ಬಂದು ಕೆಲಸ ಮಾಡ್ತಾನ. ಅವ್ರಿಗೆ ಏನಂದ್ರೆ ಆ ಕೆಲಸ ಆಗಿಲ್ಲ ಅನ್ನಂತ ನೀನು ನೋವಿದನು, ನನಗೆ ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ರೆ ರಾಮುಲು ಇಡೀ ರಾಜ್ಯದಲ್ಲಿ ಒಬ್ಬ ಸಾಮಾನ್ಯವಾದಂಥ ಒಬ್ಬ ನಾಯಕನಾಗಿ ಯಾತ್ರೆ ಮಾಡಬೇಕು ಅನ್ನಂಥ ಪರ್ಮಿಷನ್ ಕೊಟ್ರೆ ಖಂಡಿತವಾಗಿ ಈ ರಾಜ್ಯದಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ನಾಯಕರನ್ನು ಅವರೆಲ್ಲರೂ ಕೂಡ ಸಮಾನ ಮನಸ್ಕರದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವಂಥ ರೀತಿಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕೆಲಸ ನಾನು ಮಾಡ್ತೀನಿ.
ಸರ್, ಇವಾಗ ಈ ಬಿ ವೈ ವಿಜಯೇಂದ್ರ ಬದಲಾವಣೆ ಒಂದೇ ನಮ್ಮ ಹೋರಾಟ ಅಂತೇಳಿ ಯತ್ನಾಳು ಅಂಡ್ ಟೀಮ್ ಹೇಳ್ತಾ ಇದ್ದಾರೆ. ಈಗ ಬಿ ವೈ ವಿಜಯೇಂದ್ರ ಬದಲಾವಣೆ ಅಂತ ಹೇಳಿದ್ರೆ ರಾಮುಲು ಅವರು ಅಧ್ಯಕ್ಷರಾಗಬೇಕಂತ ಏನಾದರೂ ಅವ್ರ ಅವ್ರ ಮನಸ್ಸಿನಲ್ಲಿ ಇದೆಯಾ?
ನೋಡ್ರಿ, ಆಲ್ರೆಡಿ ಇವತ್ತು ಯಾರೇ ಆಗಿರ್ಬೋದು, ಇವತ್ತು ಒಂದು ಕಡೆ ಇದರಲ್ಲಿ ಬಣಗಳಿಲ್ಲ. ಅವ್ರು ಯತ್ನಾಳವ್ರು ಮಾಡ್ತಾ ಇರುವಂಥ ಉದ್ದೇಶ ಎಲ್ಲ ಕೂಡ ಏನು ಅಂದ್ರೆ ಕೂಡ ಪಾರ್ಟಿ ಸಲುವಾಗಿ ಭವಿಷ್ಯದಲ್ಲಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಯಾಕಂದ್ರೆ ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಇದ್ದಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಷ್ಟಪಟ್ಟರು. ಇವತ್ತು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ನಾವು ಅಧಿಕಾರವನ್ನು ಕಳ್ಕೊಂಡಿದ್ವಿ. ಪುನಃ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಪ್ರಿಪ್ರೇಷನ್ ಆಗೋ ಟೈಮಲ್ಲಿ ಕರೆಕ್ಟಾಗಿ ಇರಬೇಕು ಅನ್ನೋಂಥ ಕಾರಣದಿಂದ ಅವ್ರಿಗೂ ಏನ್ ಹೇಳಿದ್ರು, ನೋಡಪ್ಪ ಪಾರ್ಟಿ ಏನೇ ತೀರ್ಮಾನ ತಗೊಂಡ್ರೆ ಅದು ಬದ್ಧವಾಗಿದೀವಿ ಅಂತ, ಬದ್ಧವಾಗಿರ್ತೀವಿ ಅಂತ ಹೇಳಿ ಅವರು ಹೇಳಿರೋ ಕಾರಣ ನ್ಯಾಷನಲ್ ಪ್ರೆಸಿಡೆಂಟು, ನ್ಯಾಷನಲ್ ನಾಯಕರು ಏನ್ ಹೇಳ್ತಾರೆ ಅವೆಲ್ಲ ಕೂಡ ನಾವು ಬದ್ಧವಾಗಿ ಬದ್ಧತೆ ಇರ್ತೀವಿ ಅನ್ನೋಂಥ ಕಾರಣದಿಂದ ಇವತ್ತು ಪಾರ್ಟಿ ಅನ್ನೋಂಥದ್ದು ಅಂತಿಮವಾದಂಥ ತೀರ್ಮಾನ. ಇವತ್ತು ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಬಣಗಳು ಯಾವ ಬಣಗಳಿಲ್ಲ, ನಮ್ಮಲ್ಲಿ ಎಲ್ಲ ಬಣ ಒಂದೇ ಒಂದು ಭಾರತೀಯ ಜನತಾ ಪಾರ್ಟಿ ಬಣ. ಹಂಗಾಗಿ ಇವತ್ತು ಕೆಲವೊಂದು ಸಾರಿ ನಾವು ಕೂಡ ಕೇಳಿರ್ಬೋದು, ಯಾಕಂದ್ರೆ ಪರಿಸ್ಥಿತಿ ನಮ್ಗೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿರ್ಬೋದು. ಅಂತಿಮವಾಗಿ ಏನ್ ತೀರ್ಮಾನ ತಗೋಬೇಕು, ರಾಷ್ಟ್ರೀಯ ನಾಯಕರೇ ತೀರ್ಮಾನ ತಗೋಬೇಕು. ಆ ತೀರ್ಮಾನ ತಗೊಂಡಂತ ಟೈಮಲ್ಲಿ ಅವಕಾಶ ಸಿಕ್ತತ್ತೋ ಸಿಕ್ಕಲ್ಲನೋ, ಅವಕಾಶ ಇದ್ರೆ ನಮಗೆ ಮಾಡಿಕೊಡ್ರಿ ಅಂದ್ರೆ ಬಹಳಷ್ಟು ಮಂದಿ ಕ್ಲೇಮ್ ಮಾಡಿರೋ, ನಾನಂತೂ ಕ್ಲೇಮ್ ಮಾಡಿದ್ದೀನಿ, ನನ್ಗೆ ಅವಕಾಶ ಇದ್ರೆ ರಾಜ್ಯಾಧ್ಯಕ್ಷರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಕ್ಲೇಮ್ ಮಾಡಿದ್ದೀನಿ. ಆಕಸ್ಮಿಕವಾಗಿ ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.